ಅಫಜಲಪುರ ಬಿದನೂರು ಸಮೀಪದ ಗರೂರು ಗ್ರಾಮದ ರೈತರ ಹೊಲಕ್ಕೆ ಮೊಸಳೆ ನುಗ್ಗಿದ ಘಟನೆ ಭಯದ ವಾತಾವರಣ ಸೃಷ್ಟಿಸಿದೆ. ರಾತ್ರಿ ಹೊತ್ತಿಗೆ ಹೊಲಗಳಲ್ಲಿ ಬೆಳೆಗಳ ನೋಡಲು ತೆರಳುವ ರೈತರು ತಮ್ಮ ಹಳ್ಳಿಯಲ್ಲಿ ಸ್ಥಿರವಾದ ವಿದ್ಯುತ್ ವಿತರಣೆಯ ಕೊರತೆಯಿಂದ ಪರದಾಡುತ್ತಿದ್ದಾರೆ. ಈ ಕಾರಣದಿಂದ ಮೃಗಗಳ ನಡೆನಡುಕನ್ನ ಗಮನಿಸಲು ಸಾಧ್ಯವಾಗದೆ ಮೊಸಳೆ, ಚಿರತೆ ಮುಂತಾದ ಪ್ರಾಣಿಗಳ ಹಾನಿಗೆ ಭಯಭೀತರಾಗಿದ್ದಾರೆ. ಘಟನೆಯ ದಿನ ಮೊಸಳೆ ಹೊಲದಲ್ಲಿ ಓಡಾಡುತ್ತಿದ್ದು, ಇದನ್ನ ಕಂಡು ಬೆಚ್ಚಿಬಿದ್ದ ರೈತರು ಅದನ್ನ ಹಿಡಿದು ಕಟ್ಟಿಹಾಕಿದ್ದರು. ಈ ಮೊದಲು ಇದೇ ಮೊಸಳೆ ಎರಡು ಕುರಿಗಳನ್ನ ತಿಂದು ಹಾನಿ ಮಾಡಿರುವುದು ತಿಳಿದು ಬಂದಿದೆ. ಇದರಿಂದ ಬೇಸರಗೊಂಡ ರೈತರು ಗಬ್ಬೂರ್ ಬಿ ಗ್ರಾಮದ ವಿದ್ಯುತ್ ವಿತರಣಾ ಕೇಂದ್ರದ ಮುಂದೆ ಮೊಸಳೆಯನ್ನ ಇಟ್ಟುಕೊಂಡು ಆಕ್ರೋಶ ವ್ಯಕ್ತಪಡಿಸಿದ್ರು. ಮಾಹಿತಿ ತಿಳಿದ ಕೂಡಲೇ ದೇವಲಗಾಣಗಾಪುರ ಪೊಲೀಸ್ ಠಾಣೆಯ ಪಿಎಸ್ಐ ರಾಹುಲ್ ಪಾವಡೆ ಸ್ಥಳಕ್ಕೆ ಧಾವಿಸಿ ರೈತರನ್ನ ಸಮಾಧಾನ ಪಡಿಸಿದ್ರು. ನಂತರ ಮೊಸಳೆಯನ್ನ ಅಬಕಾರಿ ಇಲಾಖೆಗೆ ಒಪ್ಪಿಸಲಾಯಿತು.
ಹೋಗ್ಬೇಕು, ಮ್ಯಾಲ ಕೇಳ್ಬೇಕು.
ಅಲ್ಲಿ ಯಾರಿಗೆ ಕೇಳಮ್ ಸರ್ ಅವ್ರು? ಯಾರಿಗೆ ಕೇಳಮ್? ಯಾರು ಬರ್ತಾರೆ ಸರ್?
ಮಾಡಿದ್ರೆ ಉಲ್ಟಾ ಸಮಸ್ಯೆ ಹೆಚ್ಚಿಗಾಗ್ತದ, ಸಮಸ್ಯೆ ಬಗೆಹರಿಯಲ್ಲ, ಉಲ್ಟಾ ಹೆಚ್ಚಿಗಾಗ್ತದ.
ಈಗ ಹ್ಯಾಂಗ ಮೇಡಮ್ ಸರ್ ಈಗ ರೀ?
ಕೇಳ್ರಿ ಹೋಗಿ, ಅಧಿಕಾರಿಗಳ, ಸಂಬಂಧಪಟ್ಟ ಅಧಿಕಾರಿ ಕೇಳ್ರಿ ಹೋಗಿ.
ಫೋನ್ ಎತ್ತಿಲ್ರಿ. MLA ಸಾಬ್ರ ಫೋನ್ ಹಚ್ಚ ರಾತ್ರಿ ಫೋನ್ ಎತ್ತಿಲ್ರಿ ಅಂತಾರ. ರಾತ್ರಿ ಲೈಟ್ ತೆಗ್ದಾರಿ ಮತ್ರಿ.
ಈ ಮಾಡಿದ್ರೆ ಸಮಸ್ಯೆ ಬಗೆಹರಿತದನ? ಈ ಮಾಡಿದ ಸಮಸ್ಯೆ ಇಲ್ಲ, ಈ ಮಾಡಿದ ಸಮಸ್ಯೆ ಬಗೆಹರಿತದ?
ಈಗ ಹ್ಯಾಂಗ ಮೇಡಮ್ ಹೇಳ್ರಿ ಸರ್ ಈಗ?
ಈ ಸಂದರ್ಭದಲ್ಲಿ ಠಾಣೆಯ ಎಎಸ್ಐ ಹಜ್ರತ್ ಅಲಿ, ಸಂಗಣ್ಣ ವಾಲಿಕಾರ್, ಸಂತೋಷ್ ನಾಯ್ಕೋಡಿ ಉಪಸ್ಥಿತರಿದ್ದರು. ವರದಿ ಇಮ್ರಾನ್ ಮನಿಯಾರ್, ಅಫಜಲಪುರ.